ಓ ಶಾಲಿನಿ ಅಕ್ಕ, ಬನ್ನಿ ಮರ್ರ, ಬನ್ನಿ.
ಹಾಂ ವಾಸಣ್ಣ, ಇದೆಂತದ್ರಿ ಬಿಸಿಲು ಈ ಥರ? ಕೊಡೆ ಹಿಡ್ಕೊ ಹೋಗೋದನು ಅಂತ ಒಂದು ಲೆಕ್ಕ ಜ್ಞಾನ ಮಾಡಿದೆ, ಮತ್ತೆಂತ ಕೊಡೆ ಹಿಡ್ಕೊ ಹೋಗೋದಂತ ಬಂದೆ ಮರ್ರ. ಬತ್ತ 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 ಸಾಕಾಗೋತು ಮರ್ರ, ಈ ಥರ ಬಿಸಿಲ. ನೆನ್ನೆ ನೋಡಿದ್ರೆ ಆ ಥರ ಮಳೆ ಸುರಿದದೆ, ಇವತ್ತು ಹಿಂಗೆ ಬಿಸಿಲ, ಎಂಥದಪ್ಪ ಇದು.
ಹೌದ್ರಿ ಶಾಲಿನಿ ಅಕ್ಕ, ಬೆಳಿಗ್ಗೆ ಮಳೆ ಬರ್ತಾ ಇದೆ, ಮಧ್ಯಾಹ್ನ ಬಿಸಿಲು ಬರ್ತಾ ಇದೆ. ಎಂಥದ್ದು ಏನೋ ನೋಡಿ. ಏನಾರಾಗ್ಲಿ ಮಳೆ ಬರಕ್ ಹೋಗಿ ನಮ್ ಸೊಸ್ತುಟಕ್ಕೊಂದು ಗನಾಗತ್ತು ಮರ, ನೀರ್ ಹೊಡಿಯೋದೊಂದು ತಪ್ಪು.
ಹೌದು, ಸಸ್ತೋಟಕ್ಕೆ ನೀರು ಗನಾಗಾತ ಇದೆ. ಮತ್ತೆ ದೂರ ಹೊರಟಿದ್ದೇನಾ? ಇಲ್ಲಿಗ ಮೆಟ್ಟೆಲ್ಲ ಹಾಕ್ಕೊಂಡು ನಿಂತೀರಾ?
ತ್ವಾಟಕ್ ಮತ್ತೆಲ್ಲಿಗೆ, ನಿನ್ನೆ ಮದುವೆ ಮನೆ ಇತ್ತ, ಹಂಗಾಗಿ ಮದುವೆ ಮನೆಗೆ ಹೋಗಿದ್ದೆ. ತೋಟದ ಬದಿ ಹೋಗಕ್ಕೆ ಆಗ್ಲಿಲ್ಲ, ಬತ್ತ ಸಂಜೆ ಆಯ್ತು ಮರ, ಕತ್ಲೇನೆ ಆಯ್ತು. ಹಂಗಾಗಿ ಈಗ ಒಂಚೂರು ಹೋಗ್ ಬರೋಣ ಅಂತ ಹೊರಟ್ಕೊಂಡಿದ್ದ. ಬೆಳಿಗ್ಗೆ ಅದು ಇದು ಅಂತ ಇಲ್ಲಿ ಮನೆ ಬದಿನೇ ಕೆಲಸ ಸುಮಾರು ಆತ. ದನ ಜಾನುವಾರು ಬಿಟ್ಟೋಡಿ ಅವು ಇವು ಅಂತ ಏನು ಈಗ ಮನೆ ಮುಂದೆನು ಕಳೆನೂ ಸುಮಾರಿತ್ತು. ನಾನು ಲಕ್ಷ್ಮಿ ಸೇರ್ಕೊಂಡು ಕಳೆ ಎಲ್ಲ ಕಿತ್ತಾಕಿದ್ವಿ. ಹಂಗಾಗಿ ಈಗ ಒಂಚೂರು ಹೋಗ್ ಬರೋಣ ಅಂತ ಹೊರಟಿನ್ ಮರ್ರ. ಅದೇ ಹಳೆ ಕೊಟ್ಟೆ ತಲೆ ಮೇಲೆ ಇಟ್ಕೊಂಡ ನಾನು ಅನ್ಕೊಂಡೆ, ಏನ್ ಈ ತರ ಬಿಸಿಲು ನತ್ತಿಗೆ ಹೊಡಿತಾ ಇದೆಯಲ್ಲ ಅಂತ.
ಓ ಹೌದಾ, ತೋಟಕ್ಕೆ ಹೋಗಿ ಬನ್ನಿ ಹಂಗಾರೆ.
ಇಲ್ಲ ಬನ್ನಿ ನೀವು, ಆಮೇಲೆ ಹೋಗ್ಬರ್ತೀನಿ.
ಥೋ ಬೇಡಪ್ಪ, ನಾನೇನು ಹೊಸ್ಬಿ ನನ್ನ ಮರ್ರ, ನೀವು ಹೋಗಿ ಬನ್ನಿ, ನಾನು ಒಳಗಡೆ ಹೋಗ್ತೀನಿ. ಲಕ್ಷ್ಮಕ್ಕಿಲ್ಲನ?
ಅದೇ ರಮೇಶ್ ಅಣ್ಣ ಎಂತ ಮಾಡ್ತಿದ್ರ? ಅದೇನದ್ ನಿನ್ನೆ ಮದುವೆ ಮನೆಗೆ ಬರ್ಲಲ್ಲ, ಯಾರ ಕರೆ ಇದ್ದಂಗೆ ಇತ್ತು. ನಾ ಮನೆ ಪತ್ರಿಕೆ ಕೊಡಕ್ ಬಂದಾಗ ಹೇಳಿದ್ರು ಕರೀದಿ ಕರ್ದಿ ಒಲ್ಲು ಅಂತ.
ನೆನ್ನೆ ಮದುವೆ ಮನೆನಾ? ಯಾರ್ದ? ಯಾರಪ್ಪ ಜ್ಞಾನ ಆತಿಲ್ಲ.
ಹೊಂಡ್ಗಿದ ಇಲ್ಲ ಕುರ್ಪಳ್ಳಿ ದೇವಸ್ಥಾನದಲ್ಲಿ ಮದುವೆ ಮನೆ ಇತ್ತಲ್ಲ.
ಅಯ್ಯೋ ಹೌದೇ ಸೈ ಮರ್ರ, ನನ್ನ ತಲೆ ಕಲ್ಬಿಳ್ಳಿ ಮತ್ತೆ ಹೋಗ್ಯದ. ನಮ್ಮನೇಲಿ ಇವರಿಗೂ ಮರ್ತೋಗ್ಯದ ನೋಡಿ. ನೀವೆಲ್ಲ ಹೋಗಿ ಬಂದ್ರೆ ಏನ? ಯಾರ್ಯಾರು ಹೋಗಿದ್ರೆ?
ಅವರ ನಮ್ಮ ಅಪ್ಪ ಈಗ ಹತ್ರದ ನೆಂಟ್ರೆ, ಹಂಗಾಗಿ ಮತ್ತೆ ಹೋಗಿ ಬಂದಿದ್ದ. ಯಾರ್ಯಾರಿಲ್ಲಪ್ಪ, ನಾನೊಬ್ನೇ ಹೋಗಿ ಬಂದಿದ್ದು. ಅಕ್ಕ ಬಾಬಾ ಬಂದಿದ್ರು ಅಷ್ಟೇ. ಆಮೇಲೆ ವಿದ್ಯೆ ವಿದ್ಯನ ಗಂಡನೂ ಬಂದಿದ್ರು.
ಓ ಹೌದಾ?
ಹ್ಞೂ ಸರಿ, ಒಳಗ್ ನಡೀರಿ. ಲಕ್ಷ್ಮೀ, ಏ ಲಕ್ಷ್ಮೀ,
ಎಂತ ಮಾಡ್ತಾ ಇದ್ದಾರೆ ಲಕ್ಷ್ಮಕ್ಕ? ಇರ್ಲಿ, ನಾ ಒಳಗೆ ಹೋಗ್ತೀನಿ, ನೀವೆಂತ ಕರಿಯೋದೇನು ಬೇಡ, ನಾ ಹೋಗ್ತೀನಿ ಒಳಗೆ.
ಅದಿನ್ನೆಂತ ಮಾಡ್ತಿರ್ತದೆ, ಧರ್ಮಛತ್ರ ನಡ್ಸ್ತಾ ಇದೆ.
ಇವ್ರು ಕೂಗ್ ಹಾಕ್ದಂಗಾತ. ತೋಟಕ್ಕೆ ಹೋಗ್ಬತ್ತೀನಿ ಅಂದಿದ್ರಪ್ಪ, ಇನ್ನೂ ಹೋಗ್ಲ ಹಂಗಾರೆ. ಬಿಸಿಲೇನು ಈ ಥರ ನತ್ತಿ ಮೇಲೆ ಸುಡ್ತಾ ಇದೆ. ತಡ್ದು ಹೋಗಿ ಮರ್ರ ಅಂದ್ರೆ ಇಲ್ಲ ಅಂತ ಏನು ಯಾರೋ ಹೊತ್ಕೋ ಹೋಗ್ತಾರೆ ಅನ್ನಂಗೆ ಮಾಡ್ತಾರೆ. ಯಾರು ಹೇಳ್ತಾರೆ ಎಂತದ್ರಿ? ಓ ಶಾಲಿನಿ ಅಕ್ಕ, ಬನ್ನಿ ಒಳಗೆ ಬನ್ನಿ. ಹ್ಞೂ ಮರ್ರ, ನಾನೇ ಒಳಗೆ ಹೋಗ್ತೀನಿ ಅಂದ್ರೆ ವಾಸಣ್ಣ ನಿಮ್ಮನ್ನು ಕೂಗಾಕಿದ್ರು ಪಾಪ ನೀವೇನು ಕೆಲಸ ಮಾಡ್ತಿದ್ರೆ ಏನ?
ಕೆಲ್ಸನ ಮತ್ತಿನ್ನೆಂತದಾರ, ಧರ್ಮಛತ್ರ ನಡ್ಸ್ತಾ ಇದೆಯಲ್ಲ, ಅದ್ರದ್ದು ಉದ್ಧಾರ ಮಾಡ್ತಿರ್ತದಷ್ಟೇ.
ಥೋ ಮರ್ರ, ನೀವು ತೋಟಕ್ಕೆ ಹೋಗ್ಬತ್ತೀನಿ ಅಂದ್ರಲ್ಲ, ಹೋಗ್ಬನ್ನಿ. ಶಾಲಿನಿ ಅಕ್ಕ ಬನ್ನಿ, ಒಳಗೆ ಬನ್ನಿ. ಹಾಂ ಬಂದೆ, ಕುತ್ಕೊಳ್ರಿ ಶಾಲಿನಿ ಅಕ್ಕ. ಅಲ್ಲ, ನೆನ್ನೆ ನೋಡಿ ಮದುವೆ ಮನೆಗೆ ಪಾಪ ಪತ್ರಿಕೆ ಕೊಟ್ಟು ಹೋಗ್ಯಾರ. ನಂಗೆ ತಲೆ ಕಲ್ ಬೀಳ ಜ್ಞಾನನೇ ಇಲ್ಲ, ನಮ್ಮ ಮನೇಲಿ ಇವ್ರಿಗೂ ಜ್ಞಾನ ಇಲ್ಲ. ಈಗ ವಾಸಣ್ಣ ಹೇಳ್ದಾಗ್ಲೇ ಜ್ಞಾನ. ಹ್ಞೂನ್ರಿ, ಒಂದೊಂದ್ಸಲ ಹಾಗೆ ಆಗದು. ಅದ ನಮ್ಮ ಮಾವರಿಗೆ ಬಾರಿ ಹತ್ತಿರ ಸಂಬಂಧನ, ಹಂಗಾಗಿ ಇವರೆಲ್ಲ ಹೋ ಇವರು ಇವತ್ತ ವಿದ್ಯಾ, ವಿದ್ಯನ ಗಂಡ, ಅತ್ತಿಗೆ ಅಮ್ಮ, ಅಣ್ಣಯ್ಯ ಎಲ್ಲ ಹೋಗಿದ್ರು. ಹಂಗಾಗಿ ಇವ್ರಿಗೆ ನೆನಪು, ಅವರೆಲ್ಲ ಫೋನ್ ಮಾಡಿ ಎಷ್ಟೊತ್ತಿಗೆ ಬತ್ತೀಯ ಏನು ಕೇಳ್ಯಾರಲ್ಲ, ಹಂಗಾಗಿ. ಇಲ್ಲ ಅಂದ್ರೆ ಇವರಿಗೂ ಮರ್ತು ಹೋಗಿರ್ತಿತ್ತು. ನಾನು ಸುಮ್ಮನೆ ಮಾತಾಡ್ಸ್ಕೋಗೋಣ ಅಂತ ಬಂದೆ. ಪುಟ್ಟಕ್ಕನ ರಿಸಲ್ಟ್ ಬಂದ್ಮೇಲೆ ಬಂದೇ ಇರಲಿಲ್ಲ ಇತ್ಲಾಗೆ, ಹಾಗಾಗಿ ಮಾತಾಡ್ಸ್ಕೋಗೋಣ ಅಂತ ಬಂದೆ. ಬೆಳ್ಳಿ ಹೇಳ್ತು ಗನಾಂಗ್ ಮಾರ್ಕ್ಸ್ ತೆಗ್ದದೆ, ಖುಷಿ ಆತ. ಅದು ಮಾತಾಡ್ಸ್ಕೋಗೋಣ ಅದ್ರ ಹತ್ರನೇ ಅಂತ, ಗನಾಂಗ್ ಮಾಡಿ ಅನ್ಕಣೆ ಅಂತ ಹೇಳೋಗೋಣ ಅಂತ ಬಂದಿದ್ದು ನೋಡಿ. ಮೊನ್ನೆನೇ ರಿಸಲ್ಟ್ ಬಂದದೆ, ನಂಗೆ ಬರೋಕ್ಕೆ ಪುರ್ಸೊತ್ತಾಗ್ಲ. ಎಂತ ಗತಿ ಸಾಯ್ತೀರ? ಹ್ಞೂ, ಏನೋ ದೇವ್ರ ದಯೆಯಿಂದ ಗನಾಗ್ ತೆಗೀತು ಮರ್ರ. ಎಂತೆಲ್ಲ ಆಗಿತ್ತು ನಿಮಗೆಲ್ಲ ಗೊತ್ತಲ್ಲ. ನಾನು ಎಂತ ಮಾಡ್ತದೆ ಏನೋ ಅಂತ ಜ್ಞಾನ ಮಾಡಿದ್ದೆ. ಅದೇ ಅವರ ಸ್ಕೂಲಲ್ಲಿ ಮಾಸ್ಟ್ರೆಲ್ಲ ಅದೇ ಹೇಳೋರು, ಎಸ್ ಎಲ್ ಸಿಲೂ ಅಷ್ಟೇ ಗನಾಗ್ ತೆಗ್ದಿತ್ತು, ತಾಲೂಕಿಗಿದೆ ಫಸ್ಟ್ ಬಂದಿತ್ತಲ್ಲ, ಅಷ್ಟೊಳ್ಳೆ ಮಗು ಈಗ ಪಿ ಯುಲಿ ಎಂತ ಮಾಡ್ತದೆ ಏನೋ ಅಂತ ಅಂತಿದ್ರು. ಪುಟಕನೂ ಅದೇ ಹೇಳೋದು, ಅವು ಅಮ್ಮ ಎಲ್ಲರೂ ನನ್ನ ಮೇಲೆ ನಿರೀಕ್ಷೆ ಜಾಸ್ತಿ ಇಟ್ಟಾರ ಕಣೆ, ನಾ ಎಂತ ಮಾಡ್ತೀನೋ ಏನೋ ಎಂತ ಮಾಡ್ತೀನೋ ಏನೋ ಅನ್ನೋದ. ಒಟ್ನಲ್ಲಿ ಗನಾಗ್ ಬಂತು. ಹ್ಞೂ, ಏನಾರಾಗಲಿ ಓದ ಮಗು ಎಂತ ಇರ್ತಾವಲ್ರಿ ಅವು ಇವು ಈ ವಯಸ್ಸಲ್ಲಿ. ಹಾಗಾಗಿ ಅದಕ್ಕೂ ಪಾಪ ಒಂಥರ ಅನ್ಸಿದೆ, ಹೋಗ್ಲಿ ಬಿಡಿ, ಓದ್ ತೆಗಿತಲ್ಲ. ತಾಲೂಕಿಗಿದೆ ಫಸ್ಟೇ ಏನಲ್ಲ? ಇಲ್ಲ, ಎಸ್ ಎಲ್ ಸಿಲಿ ಅಷ್ಟೇ ತಾಲೂಕಿಗೆ ಫಸ್ಟ್ ಬಂದಿದ್ದ. ಈಗ ವಾಗ್ದೇವಿಲ್ಲ ಒಂದು ಹುಡುಗಿ ಐನೂರ ತೊಂಬತ್ತೊಂಬತ್ತು ತೆಗ್ದದ್ ಕಣ್ರಿ ಸೈನ್ಸಲ್ಲಿ. ಅದು ಒಂದೇ ಮಾಸ್ ಹೋಗಿದ್ದು, ಅದು ರಾಷ್ಟ್ರಕ್ಕೂ ಅದೇ ಫಸ್ಟ್ ಅಂತೆ. ಎಂಥದ ಹೆಸರು ಹೇಳ್ತಿತ್ತು ನಮ್ಮ ಪುಟ್ಟಕ್ಕ, ಹಾಗಾಗಿ ಆ ಹುಡುಗಿ ಫಸ್ಟ್.
ಎಲ್ಲಿ ತೀರ್ಥಹಳ್ಳಿ ವಾಗ್ದೇವಿದ? ಹಾಂ, ಅಲ್ಲ ನಮ್ಮದು ಕೊಪ್ಪ ತಾಲೂಕು ಬರೋದಲ್ಲನ್ರಿ. ನಮ್ಮ ಮನೆ ಕೊಪ್ಪ ತಾಲೂಕು ಬರ್ತದೆ, ಕಾಲೇಜು ತೀರ್ಥಹಳ್ಳಿ ತಾಲೂಕೆ ಬರೋದಲ್ಲ. ಕಾಲೇಜು ವ್ಯಾಪ್ತಿಲಿ ಬರೋದು, ಮನೆ ಲೆಕ್ಕಕ್ಕೆ ಬರಲ್ಲ ಕಣ್ರಿ ಶಾಲಿನಿ ಅಕ್ಕ. ಥಾ ನೀವು ಸುಮ್ಮನೆ, ನಾವು ಅನ್ಕೊಳ್ಳೋಣ ಮನೆ ವ್ಯಾಪ್ತಿಲೇ ತಗೊಳೋಣ, ಪುಟಕ್ಕನೇ ಪೋಸ್ಟ್ ಅನ್ಕೊಳ್ಳೋಣ. ದೊಳ್ಳೆ ಶಾಲಿನಿ ಅಕ್ಕ ಎತ್ಲಾಗ ಹೋಗೈತೆ ಪುಟಕ್ಕ ಕಾಣಲ್ಲಲ್ಲ. ಸ್ವೀಟ್ ಕೊಡ್ಬೇಕು ನಂಗೆ, ಸುಮ್ಮನೆ ಬಿಡಲ್ಲ ನಾನು. ಎಲ್ಲದ್ ಪುಟಕ್ಕ ಕರೀರೆ. ಪುಟಕ್ಕಿಲ್ಲ ಮರ್ರ, ಪುಟಕ್ ನೆನ್ನೆ ಅದಕ್ಕೆ ಮೊನ್ ಮನೆಗೆ ಹೋಗ್ಯದೆ, ಅದ್ರ ಕಾಲಲ್ಲಿ ನಿಲ್ತದ ಹೇಳಿ. ಇವ್ರು ನೆನ್ನೆ ಅಲ್ಲಿ ಹೋಗಿದ್ರ ಬೈಕಲ್ಲಿ ಹೋದ್ರಿ, ಇವ್ರು ಇಲ್ಲಿಂದ ಬೈಕಲ್ಲಿ ಅಲ್ಲಿ ಅದಕ್ಕೆ ಮರ್ ಮನೆ ತನಕ ಹೋದ್ರು. ವರುಣ ಮಾವನಿ ಇಲ್ಲಿ ತನಕ ಬೈಕಲ್ಲಿ ತಗೋಬ, ನಾ ಆಮೇಲೆ ಅಲ್ಲಿ ಇಲ್ಲಿಂದ ಕಾರಲ್ಲಿ ಹೋಗೋಣ ಅಂದಿದ್ನಂತೆ. ಹಂಗಾಗಿ ಅವ್ರ ಮನೆಯಿಂದ ಇವರೆಲ್ಲ ಒಟ್ಟ ಕಾರಲ್ಲಿ ಹೋಗಿದ್ರು. ಇದು ಬಿಡ್ಲೇ ಇಲ್ಲಪ್ಪ, ನಾನು ಅತ್ತೆ ಮನೆಗೆ ಹೋಗೋಣ ಅಂತ ಶುರು ಮಾಡ್ಕೋತು. ಹಾಗಾಗಿ ಅಲ್ಲಿಗೆ ಅಲ್ಲಿ ಹೋಗ್ಯದು ಅಲ್ಲದೆ. ಓ ಹೌದಾ, ಅತ್ತೆ ಅಮ್ಮ ಎಂತ ಮಾಡ್ತಾ ಇದ್ದಾರೆ? ಅತ್ತೆ ಅಮ್ಮನ ಕತೆ ಕೇಳ್ರಿ ಅಂತಂತೀರೇನು? ಅತ್ತೆ ಅಮ್ಮನೂ ಅಷ್ಟೇ ಕಣ್ರಿ, ಹಬ್ಬಕ್ಕೆ ಬಂದಿದ್ರು. ಬಂದವ್ರು ಎರಡು ದಿನಕ್ಕೆ ಅವತ್ತು ಬೆಳ್ಳಿಯರೆಲ್ಲ ಹೋದ್ರಲ್ಲ, ಹೋಗಿ ಮಾರನೇ ದಿನನೇ ಚರಣ ಬಂದು, ಚರಣ ಅಂತೀನಿ ನೋಡಿ ನಾನು ತಲೆ ಕೊಲ್ಪಿಲ್ಲಿ, ಇವನ ವರುಣ ಬಂದಿದ್ದ. ವರುಣ ಬಂದ ಅಜ್ಜಿ ಬಾರೆ ಅಂತ ಕರ್ಕೊ ಹೋದ. ಅದೆಂತ ಆಗ್ಯದ ಗೊತ್ತಾ, ಈಗ ವರುಣನ ಮಗಳು ಒಂಚೂರು ದೊಡ್ಡ ಆಗ್ಯದ, ಎಂತ ಕುತ್ತಲ್ ಕೂರಕ್ ಬಿಡಲ್ಲ ತಾಯಿಗೆ, ಹಿಡಿಯೋದು ಎಳಿಯೋದು ಎಲ್ಲ ದಾಂಡ್ಲಿ ಮಾಡ್ತಾ ಅದಿಯಂತೆ. ಅದು ಅದಕ್ಕೆ ಮಾರ ಒಬ್ರು ಜೊತೆಗಿದ್ರೆ, ಅದು ಅದಕ್ಕೆ ಜೊತೆಗಿದ್ರೆ ಇದು ವರುಣನ ಹೆಂಡತಿ ಕೆಲಸ ಮಾಡ್ಕೋತದೆ, ಇಲ್ಲ ಅದಕ್ಕೆ ಜೊತೆ ಬಾಲೆ ಜೊತೆಗಿದ್ರೆ ಅದಕ್ಕೆ ಕೆಲಸ ಮಾಡ್ಕೋತಾರ. ಈಗ ಅದಕ್ಕೆ ಮುಗ್ ತಿರುಗಾಟನೇ ಆಗಿದೆ. ಬೇಸಿಗೆಗಾಲ ಬಂತು ಅಂದ್ರೆ ಮದುವೆ ಸೀಸನ್, ಗೃಹ ಪ್ರವೇಶ ಸೀಸನ್ ಅಲ್ಲೇನ್ರಿ. ಅದಕ್ಕೆ ಮಗು ಪಾಪ ಎಲ್ಲ ಕಡೆ ಈಗ ಎಲ್ಲರಿಗೂ ಹೋಗ್ಲೇಬೇಕು. ನಮ್ಮ ಮನೆ ಗೊತ್ತಲ್ಲ, ಮೊದಲೇ ಎಲ್ಲರಿಗೂ ಗೊತ್ತಿರೋ ಜನ. ಹಂಗೆ ಎಲ್ಲ ಮದ್ವೆ ಕರ್ದು ಕರ್ದು ಹೋಗ್ತಾರೆ, ದಿನಕ್ಕೆ ಮೂರು ನಾಲ್ಕು ಇರ್ತದ ಒಂದೊಂದು ದಿನ. ಎಂತ ಮಾಡ್ತಾರೆ, ಅದಕ್ಕೆ ಅಮ್ಮನೂ ಒಂದು ಬದಿ ಹೋಗೋದಾಗ್ಯದೆ. ಹಂಗಾಗಿ ಈಗ ಬಾಲೆ ನೋಡ್ಕೊಳಕ್ಕೆ ಆತಿಲ್ಲಂತೆ, ಭಾರಿ ಗೋಳ್ ಬರ್ತದೆ ಅಂತ. ಹಂಗಾಗಿ ಇದು ಅಜ್ಜಿ ನೀ ಬಾರೆ, ನೀನಿದ್ರು ಒಂಚೂರು ಬಾಲೆನಾರು ನೋಡ್ಕೋಬೋದು, ಅದು ಕೆಲಸ ಮಾಡ್ಕೋತದೆ ಅಂತ ಅಂದ್ ಕರ್ಕೊ ಹೋಗ್ಯಾನ. ಅಲ್ಲ ಹೌದಾ, ಅದು ಹೌದಾ, ಬಾಲೆ ನೋಡ್ಕೊಳಕ್ಕೆ ಯಾರು ಬೇಕೋ? ಇವ್ರ ಅತ್ತೆಮ್ಮಗೆ ಆಗಲ್ಲ, ಕೂತ್ರೆ ನಿಲ್ಲಕ್ಕಾಗಲ್ಲ, ಇವರೇ ಅಂತ ಹೋಗಿ ಬಾಲೆನ ನೋಡ್ಕೋತಾರ್ರಿ. ಹೇಳಿದ್ರ ಹೇಳಿದ್ರು ಅವನಿಗೆ ಬುದ್ಧಿ ಭಾಷೆ ಬರಲ್ಲ, ಕರ್ಕೊ ಹೋದ. ಏನಾರು ಮಾಡ್ಕೊಂಡ್ಲಿ ಅಂತ ನಾನು ಸುಮ್ಮನಾದೆ. ಒಳ್ಳೆ ಹುಡುಗರು.